ಡ್ರಾಪ್ ಏನಾದ್ರು ಬೇಕಾ ಅಂತ ಕೇಳಿದೆ. ಅವಳು ಬೇಡ ಅಂತ ದೂರದಲ್ಲೇ ಸಿಗ್ನಲ್ ಮಾಡಿ ಹಾಗೆ ಹೋದ್ಲು. ಸ್ವಲ್ಪ ದೂರ ಹೋದ್ಲು, ಹೋಗ್ತಾಳೆ ಬಿಡು, ಹತ್ರ ಇದೆ ಅಲ್ಲಿಗೆ, ಮನೆಗೆ ಹೋಗ್ತಾಳೆ ನಡೆದು ಅಂತ ಹೇಳಿ ಮಳೆ ಬೀಳ್ತಾ ಇತ್ತು, ಹೋಗ್ತಾಳೆ ಅಂತ ನಾನು ಸುಮ್ಮನೆ ಇದ್ದೆ. ಮತ್ತೆ ನಾನೇನು ಇದ್ ಮಾಡ್ಲಿಲ್ಲ ಅಂತ. ಅದಾದ್ಮೇಲೆ ನಂತರ ಲಾಸ್ಟ್ ಸೀನ್ ಅದಾದ್ಮೇಲೆ ಧರ್ಮಸ್ಥಳ ಶಾಂತಿವನ ಇದಿದೆ ನೋಡಿ, ಯಾವ್ದು ಪ್ರಕೃತಿ ಧಾಮ, ಅಲ್ಲಿ ಒಂದು ಜನಾರ್ದನ I think ಅವನ ಹೆಸರು,
ನೇಚರ್ ಕೇರ್, ಹೌದು ಹೌದು. Security guard.
Security guard, ಅವರನ್ನ ಪ್ರಶ್ನೆ ಮಾಡಿದ್ವಿ. ಅವನು ಸಹ ಮಾತಾಡಲ್ಲ, ಬಟ್ ಜಸ್ಟ್ he has wished. ಅವಳು ಕ್ರಾಸ್ ಆಗ್ತಾಳೆ ಎವ್ರಿ ಡೇ ಅಲ್ಲಿ ಆ ರೋಡ್ ಅಲ್ಲಿ ಇಂದಾನೆ ಹೋಗೋದು ಆ ಕಡೆಗೆ. ಹೋಗುವಾಗ ಕ್ರಾಸ್ ಆಗಿದ್ದನ್ನು ನೋಡ್ತಾಳೆ, ವಿಶ್ ಮಾಡ್ತಾಳೆ ಅಷ್ಟೇನೆ. ಇವನು ವಿಶ್ ಮಾಡ್ತಾನೆ ಅಷ್ಟೇನೆ.
ಈ ಸೆಕ್ಯೂರಿಟಿ ಗಾರ್ಡ್ಗೆ ಸಂಬಂಧಪಟ್ಟಂತೆಯೇ ಸರ್ ಒಂದಷ್ಟು ಅನುಮಾನ. ಆ ದಿನ ಅಂದ್ರೆ ಸೌಜನ್ಯ ನಡೆದು ಹೋಗಿದ್ದ ದಿನ, ಆಕೆಯ ರೇಪ್ ಅಂಡ್ ಮರ್ಡರ್ ಆಗಿದ್ದ ದಿನ ಆತ ಅಲ್ಲಿ ಕರ್ತವ್ಯದಲ್ಲಿ ಇದ್ದ.
ಹೌದು.
ನಾನು ಯಾಕೆ ಈ ಪ್ರಶ್ನೆ ಕೇಳ್ತಿದ್ದೀನಿ ಅಂತಂದ್ರೆ, ಈ ಸೆಕ್ಯೂರಿಟಿ ಗಾರ್ಡ್ ನ ವಿಚಾರಣೆ ಸಂದರ್ಭದಲ್ಲಿ ಎಲ್ಲಾದ್ರೂ ನಿಮಗೆ ನೆನಪಿದ್ದ ಹಾಗೆ ಓರ್ವ ಮಹಿಳೆ ಮತ್ತೊಬ್ಬ ವೃದ್ಧೆಯ ಜೊತೆಯಲ್ಲಿ ಆ ನೇಚರ್ ಕೇರ್ ಸೆಂಟರ್ ಬಳಿಯಲ್ಲಿ ಕೂತದ್ದು, ಹಾಗೆ ಈ ಘಟನೆ ಆಗೋ ಸಂದರ್ಭದಲ್ಲಿ ಅದನ್ನ ವಿಟ್ನೆಸ್ ಮಾಡಿದ್ರು ಅನ್ನೋದು ಎಲ್ಲಾದ್ರೂ ನಿಮ್ ಗಮನಕ್ಕೆ ಬಂದಿತ್ತಾ ಅಂತ ಹೇಳಿ.
ಇಲ್ಲಮ್ಮ, ಯಾರು ಹೇಳಲಿಲ್ಲ. ಅವ್ರು ಯಾರು ಸೆಕ್ಯೂರಿಟಿ ಗಾರ್ಡ್ ಸಹ ಅದ್ರ ಬಗ್ಗೆ ಏನು ಹೇಳಲಿಲ್ಲ. ಅವಳು ಸೌಜನ್ಯ ಕ್ರಾಸ್ ಆಗಿ ಹೋಗಿದ್ದನ್ನು ಮಾತ್ರ ಹೇಳ್ತಾನೆ, ವಿಶ್ ಮಾಡಿ ಹೋಗಿದ್ದನ್ನು ಅಷ್ಟೇ ಹೇಳ್ತಾನೆ ಅಷ್ಟೇನೆ. ಬಟ್ ಅಲ್ಲಿ ಇನ್ಯಾರು ಇಲ್ಲ. ಹಾಗಾಗಿ ನಾವು ಸಾಕಷ್ಟು ಎಫರ್ಟ್ಸ್ ಮಾಡಿದ್ವಿ, ಐ ವಿಟ್ನೆಸಸ್ ಯಾರು ಇದಾರಂತ. Apart from investigation by my two ಹಿಂದಿನ ಆಫೀಸರ್, ಹಿಂದಿನ ತನಿಖೆಯನ್ನು ಸಹ ನಾನು ವೆರಿಫೈ ಮಾಡಿದೆ.
ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಸರ್, ಇವಾಗ ಆ ಸೆಕ್ಯೂರಿಟಿ ಗಾರ್ಡ್ ನ ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಆ ಟೈಮ್ ನಲ್ಲಿ ಅಂದ್ರೆ 4:15ರಿಂದ 5 ಗಂಟೆ ಸಮಯದಲ್ಲಿ ಅಥವಾ ಇನ್ ಜನರಲ್ 4ರಿಂದ 5 ಗಂಟೆ ಸಮಯದಲ್ಲಿ ಆ ನೇಚರ್ ಕೇರ್ ಸೆಂಟರ್ ನ ಬಳಿಯಲ್ಲಿ ಜನರಿದ್ರ, ಇದರ ವಿಚಾರಣೆ ಕೂಡ ಮಾಡಿರ್ತೀರಿ, because ನೀವು ಐ ವಿಟ್ನೆಸ್ ನ ಹುಡುಕಾಟದಲ್ಲಿ ಬೇರೆ ಯಾರಾದ್ರೂ ಸಿಗಬಹುದು ಅನ್ನೋ ಕಾರಣಕ್ಕೆ.
ಯಾರು ಬರ್ಲಿಲ್ಲ.
ಆತ ಏನ್ ಹೇಳಿದ್ದ ಸರ್, ಅಲ್ಲಿ ತುಂಬಾ ಜನ ಇದ್ರ ಅವತ್ತು ಪೇಷಂಟ್ಗಳು ಅಥವಾ ಧರ್ಮಸ್ಥಳದ ಭಕ್ತರು?
ಇಲ್ಲಮ್ಮ, ಯಾರು ಜನ ಇರ್ಲಿಲ್ಲ ಅಲ್ಲಿ. ನಿರ್ಜನ ಪ್ರದೇಶ ಅದು. ಅಲ್ಲಿ ಬಂದ್ರೆ ಪ್ರಕೃತಿ ಧಾಮಕ್ಕೋಸ್ಕರನೇ ಬರಬೇಕು, ಇಲ್ಲ ಅಂದ್ರೆ ಅಲ್ಲಿ ಅವರು ಅಕ್ಕಪಕ್ಕದಲ್ಲಿ ಹತ್ರ ಇರೋರು ಓಡಾಡೋರು ಏನಾದ್ರು ಬರ್ಬೇಕು. ವೆಹಿಕಲ್ ಮೂವ್ಮೆಂಟ್ ಇರ್ಬೋದೇನೋ, ಬಟ್ ವೆಹಿಕಲ್ ನ ಅವನೇನು ಯಾವ್ದ್ರ ಬಗ್ಗೆನೂ ಇನ್ಫಾರ್ಮೇಶನ್ ಕೊಡ್ಲಿಲ್ಲ.
ಯಾಕಂದ್ರೆ ಇವತ್ತು ಪ್ರತ್ಯಕ್ಷದರ್ಶಿ ಅಂತ ಹೇಳ್ಕೊಂಡ್ ಬಂದಿರೋ ಮಹಿಳೆ ಹೇಳೋ ಪ್ರಕಾರ ಸಾಕಷ್ಟು ಸಮಯ ಅಲ್ಲಿ ಕೂತು ವೇಟ್ ಮಾಡಿದ್ದಾರೆ. ಆ ಪ್ರಕೃತಿ ಚಿಕಿತ್ಸಾ ಕೇಂದ್ರದ ಬಳಿಯಲ್ಲಿ ಕೂತಿದ್ದಾರೆ, ಯಾರಾದ್ರೂ ಬರಬಹುದು, ಮಾಹಿತಿಯನ್ನ ಪಡ್ಕೊಳ್ಳೋಣ ಅಂತ ಹೇಳಿ ಸಾಕಷ್ಟು ಸಮಯ ಕೂತಿದ್ದೇನೆ ಅಂತ ಹೇಳಿ ಆಕೆ ಹೇಳಿರೋದ್ರಿಂದ ಪಾಸಿಬಿಲಿಟೀಸ್ ಇದೆಯಾ ಸರ್, ಆ ಸೆಕ್ಯೂರಿಟಿ ಗಾರ್ಡ್ ಗಮನಕ್ಕೆ ಬಾರದೆಯೇ ಗಂಟೆಗಟ್ಲೆ ಒಬ್ಬ ಮಹಿಳೆ ಅಲ್ಲಿ ಕೂತು ವೇಟ್ ಮಾಡುವ ಸಾಧ್ಯತೆಗಳು ಇದೆಯಾ ಅಂತ ಹೇಳಿ?
ನೋಡಮ್ಮ, ಅದು it is fully forest area. ಅದರಲ್ಲಿ ಕುಂತು ಅಲ್ಲಿ ವೆಯ್ಟ್ ಮಾಡಿರೋದಕ್ಕೆ ಸಾಧ್ಯತೆ ಇದೆ ಅಥವಾ ಇಲ್ಲ ಅನ್ನೋದಕ್ಕೆ ಸ್ಪಷ್ಟತೆ ಇಲ್ಲ.
ಮಾಡಿದ್ ಇರ್ಲಿಕ್ಕೂ ಸಾಧ್ಯತೆ ಇದೆ.
ಯಾಕಂದ್ರೆ ಅವ್ರು ಬಹಳ ಸ್ಪೆಸಿಫಿಕ್ ಆಗಿ ಹೇಳ್ತಾರೆ, ಸಿಸಿ ಕ್ಯಾಮ್ರಾ ಇದ್ದ ಜಾಗದಲ್ಲೇ ನಾನಿದ್ದೆ, ಅಲ್ಲಿ ಸಿಸಿ ಕ್ಯಾಮ್ರಾನು ಇತ್ತು. ಅಂದ್ರೆ ಸೆಕ್ಯೂರಿಟಿ ಗಾರ್ಡು ಅಂತ ಇನ್ ಕೇಸ್ ಇದ್ರೆ ಸಿಸಿ ಕ್ಯಾಮ್ರಾ ಇರೋ ಜಾಗದಲ್ಲೂ ಕೂಡ ಆತನ ಚಲನವಲನ ಇರುತ್ತೆ. ಹೀಗಾಗಿ ಆ ಸೆಕ್ಯೂರಿಟಿ ಗಾರ್ಡ್ ಗಮನಕ್ಕೆ ಬಾರದೆ ಸಿಸಿ ಕ್ಯಾಮ್ರಾ ಏರಿಯಾದಲ್ಲಿ ಯಾರೋ ಒಬ್ಬ ಮಹಿಳೆ ವೃದ್ಧೆ ಗಂಟೆಗಟ್ಟಲೆ ಕಳೆದಿರ್ಲಿಕ್ಕೆ ಸಾಧ್ಯತೆ ಇದೆಯಾ? ಯಾಕಂದ್ರೆ ನೀವು ಆ ಜಾಗಕ್ಕೆ ಸಾಕಷ್ಟು ಬಾರಿ ಹೋಗಿ ಇನ್ಸ್ಪೆಕ್ಟ್ ಮಾಡಿರ್ತೀರಿ.
ಸಿಸಿ ಕ್ಯಾಮೆರಾ ಇದ್ದ ಬಗ್ಗೆ ದಾಖಲೆಗಳು ಇಲ್ಲ, ಮತ್ತೆ ಸಿಸಿ ಕ್ಯಾಮೆರಾ ಇದ್ದ ಬಗ್ಗೆ ನನಗೆ ಹಿಂದಿನ ಆಫೀಸರ್ಗಳು ಸಹ ಅದರ ಬಗ್ಗೆ ಏನು ಮಾಹಿತಿನೂ ಕೊಟ್ಟಿಲ್ಲ. ಸಿಸಿ ಕ್ಯಾಮೆರಾ ಇರ್ಲಿಲ್ಲ ಅನ್ನೋದು ತನಿಖೆಯಲ್ಲಿ ಮತ್ತೆ ನಂತರದ ದಿನಗಳಲ್ಲಿ ಗೊತ್ತಾಯ್ತು ನನಗೆ, ಸಿಸಿ ಕ್ಯಾಮೆರಾ ಅಲ್ಲಿ ಇರ್ಲಿಲ್ಲ ಅಂತ.
ಹ್ಮ್
ಅದ್ಯಾವುದೋ ಬಸ್ ಸ್ಟ್ಯಾಂಡ್ ಇದೆ ಅಂತ ಹೇಳಿದ್ರಲ್ಲ, ಅಲ್ಲಿ ಇರ್ಲಿಲ್ಲ ಅಂತ.
ಹ್ಮ್ ಸೊ
ಹಾಗಾಗಿ ಆ ಮಹಿಳೆ ಒಂದು ವೇಳೆ ಅಲ್ಲಿ ಇದ್ದು ಕೂಡ ಹೇಳಿದ್ರೆ, ಈಗ ಪಾಸಿಟಿವ್ ಎವಿಡೆನ್ಸ್ ಬಂದ್ಬಿಡೋಣ, ನಾನು ಇದ್ದೆ, ನಾನು ನೋಡಿದ್ದೆ ಅಂತ.
ಹ್ಮ್
ನಾನು ಮೀಡಿಯಾದಲ್ಲಿ ಅವರ ಹೇಳಿಕೆಯನ್ನ ಗಮನಿಸಿದ್ದೇನೆ, ನೀವು ಹೇಳುವಾಗ್ಲೇನೆ.
ಹ್ಮ್
ಅಲ್ಲಿ ಇದ್ದೆ ನಾನು, ಯಾರೋ ಒಬ್ರು 2-3 ಜನ ಇದ್ರು, ಅದರಲ್ಲಿ ಒಬ್ಬ ತೊದಲು ಮಾತಿನ ವ್ಯಕ್ತಿ ಇದ್ದ, ಅವನು ನಮಗೆ ಪ್ರಶ್ನೆ ಮಾಡ್ದ, ಹಾಗೆ ಹೀಗೆ ಅಂತ ಎಮ್ಮ ಹೇಳ್ತಾಳೆ. ಇದೆಲ್ಲ ನಮ್ಗೂನು ಸಹ ಹೇಳ್ಬೋದಾಗಿತ್ತು ಎವಿಡೆನ್ಸ್ ಅಲ್ಲಿ. ಈಗ ಅವರು ನೋಡಿರೋದು ಇಲ್ಲಿ ಸೌಜನ್ಯ ಈ ಎಕ್ಸ್ಪೆಷಲಿ ಈ ಕೇಸಲ್ಲಿ 3 ತರದ ಸೆಕ್ಷನ್ ಇನ್ಕಾರ್ಪೊರೇಟ್ ಮಾಡ್ತೀವಿ ನಾವು. ಅದರಲ್ಲಿ ಮುಖ್ಯವಾಗಿ ಯಾವುದು ಅಂತ ಹೇಳಿದ್ರೆ ಕಿಡ್ನಾಪಿಂಗ್, ಆಮೇಲೆ ಕಿಡ್ನಾಪಿಂಗ್ ಆದ್ಮೇಲೆ rape and murder, murder or rape ಯಾವ್ದ್ರಲ್ಲಿ ಬರುತ್ತೆ ಗೊತ್ತಿಲ್ಲ.
ಹ್ಮ್
ಈ 3 ಅಫೆನ್ಸ್ ಅನ್ನ ನಾವು ನೋಟಿಸ್ ಮಾಡ್ತೇವೆ ಸೌಜನ್ಯಳ ಆ ಪ್ಲೇಸ್ ಇಂದ.
ಹ್ಮ್
ಈಗ ಅಲ್ಲಿ ಏನಾಗಿದೆ ಅಂದ್ರೆ, ಇವ್ರು ಏನ್ ವಿಟ್ನೆಸ್ ಏನ್ ನೋಡಿದ್ವಿ ಅಂತ ಹೇಳ್ತಿದ್ದಾರೆ, they are telling only about kidnapping, ಹೊತ್ಕೊಂಡು ಹೋದ್ರು ಅನ್ನೋದಕ್ಕೆ ಮಾತ್ರ ಹೇಳ್ತಾರೆ.
kidnap. ಹೌದು.
ಅಲ್ಲಿ ಮರ್ಡರ್ ಮತ್ತು ಇದಿದೆಲ್ಲ ಯಾವುದು ರೇಪ್, ಇದ್ರ ಬಗ್ಗೆ ಅವರು ಏನು ಮೀಡಿಯಾದಲ್ಲಿ ಏನು ಹೇಳಿಕೆ ಕೊಟ್ಟಿಲ್ಲ.
ಹ್ಮ್ ಹೌದು.
ಈಗ ಅವರು ನೋಡಿದ್ವಿ ಅಂತ ಹೇಳೋ ವಿಚಾರನೇ ಪ್ರಾಮಿನೆಂಟ್ ಆಗಿ ನಾವು ಇಟ್ಕೊಂಡ್ರೆ, ನನಗೆ ತಿಳಿದ ಮಟ್ಟಿಗೆ, ನನಗೆ ಜ್ಞಾಪಕ ಇರುವ ಮಟ್ಟಿಗೆ ಆ ರೋಡ್ ನೋಡಿ, ಸೌಜನ್ಯ ಅವಳು ಬದುಕಿದ್ದಾಗ ನಾವ್ಯಾರು ನೋಡಿಲ್ಲ, ನಾವು ನೋಡಿದ್ದು ರೆಕಾರ್ಡ್ ಅಲ್ಲಿ ಅಷ್ಟೇನೆ, ಫೋಟೋದಲ್ಲಿ. ನನಗಿಂತ ಮುಂಚೆ ಹತ್ತಿರದಲ್ಲಿ ನೋಡಿದವರು, ದೂರ ನೋಡಿದವರು ಇದ್ರು. ಆಮೇಲೆ ಕೊನೆ ಬಾರಿ ಡೆಡ್ ಬಾಡಿ ಇನ್ವೆಸ್ಟಿಗೇಷನ್ ಮಾಡಿದ್ರಲ್ಲ doctors, they are very prominent persons. ಈಗ ಏನೇ ಸಾಕ್ಷಿಗಳು, ಮೆಡಿಕಲ್ ಎವಿಡೆನ್ಸಸ್ ಅಥವಾ ಎನಿ ಸೈಂಟಿಫಿಕ್ ಎವಿಡೆನ್ಸಸ್ ಏನೇ ಸಿಗ್ಬೇಕಾದ್ರು, ಏನೇ ಎವಿಡೆನ್ಸ್ ಸಿಗ್ಬೇಕಾದ್ರೆ PM report ಅಲ್ಲಿಯೇ ಸಿಗ್ಬೇಕು ನಮ್ಗೆ.
ಹ್ಮ್ ಹ್ಮ್
ಅಥವಾ PM ಮಾಡಿದ ಡಾಕ್ಟರ್ನ ನಾವು ಕ್ವಶನ್ ಮಾಡಿದಾಗ ನಮ್ಗೆ ಏನಾದ್ರು ಸಿಗ್ಬೇಕು ಅಷ್ಟೇನೆ. ಈಗ ಡಾಕ್ಟರ್ ಅವರು PM report ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ಡಾಕ್ಟರ್ ರಶ್ಮಿ ಅಂಡ್ ಆಡಮ್ ಅವಳು.
ಹ್ಮ್ ಸರ್, ಅದ್ರ ಬಗ್ಗೆ ಕೂಡ ನನಗೆ ಇನ್ ಡೀಟೇಲ್ ಆಗಿ ನಿಮ್ ಹತ್ರ ಉತ್ತರ ಬೇಕು. ಅದಕ್ಕೆ ಮುಂಚೆ ನಾವ್ ಈ ಕಿಡ್ನಾಪ್ ವಿಚಾರಕ್ಕೆ ಬರೋಣ ಸರ್. ಆಕೆ ಹೇಳೋ ಪ್ರಕಾರ, ಈಗ ಪ್ರತ್ಯಕ್ಷದರ್ಶಿ ಅಂತ ಹೇಳ್ಕೊಂಡ್ ಬಂದಿರೋ ಮಹಿಳೆ ಹೇಳೋ ಪ್ರಕಾರ, ಈ ನೇಚರ್ ಕೇರ್ ಹಾಸ್ಪಿಟಲ್ ಬಳಿಯಲ್ಲೇನು ಈಕೆ ಕೂತಿದ್ಲು, ಅಲ್ಲಿಂದ ಕಣ್ಣಳತೆ ದೂರದಲ್ಲೇನೆ ಘಟನೆ ನಡೆದಿರೋದು, ಸೌಜನ್ಯ ಕಿಡ್ನಾಪ್ ಆಗಿರೋದು ಕಣ್ಣಳತೆ ದೂರದಲ್ಲೇನೆ ಅಂತ ಹೇಳಿ ಆಕೆ ಹೇಳ್ತಿದ್ದಾಳೆ. ನಿಮ್ಮ ಗಮನಕ್ಕೆ ಬಂದ ಹಾಗೆ ಆಕೆಯನ್ನ ಎಳ್ಕೊಂಡು ಹೋಗಿದ್ದು ಯಾವ ಜಾಗ? ಈ ನೇಚರ್ ಕೇರ್ ಹಾಸ್ಪಿಟಲ್ ನಿಂದ ಎಷ್ಟು ದೂರದ ಅಂತರದಲ್ಲಿ ಸಂತೋಷ್ ರಾವ್ ಅನ್ನೋದು ನಿಮ್ಮ ಇನ್ವೆಸ್ಟಿಗೇಟಿವ್ ರಿಪೋರ್ಟ್ ನ ಇದು. ಸೊ ಸಂತೋಷ್ ರಾವ್ ಎಳ್ಕೊಂಡು ಹೋಗಿದ್ದ ಜಾಗಕ್ಕೂ ಹಾಗೆ ನೇಚರ್ ಕೇರ್ ಹಾಸ್ಪಿಟಲ್ಗೂ ಎಷ್ಟು ಅಂತರ ಇದೆ, ಹತ್ರನ ಕಣ್ಣಳತೆ ದೂರದಲ್ಲೇ ಇರೋದಾ ಅಂತ ಹೇಳಿ?
ಒಂದು 100 to 200 feet ಇರ್ಬೋದಮ್ಮ, ಅಷ್ಟೇನೆ. It's very very near. But ಅಲ್ಲಿ ಅವನು ವಾಚ್ಮೆನ್ ಇರೋ ಜಾಗಕ್ಕೆ ಅದು ಸೀನ್ ಆಫ್ ಅಕರೆನ್ಸ್, ಅವನು ಎಳ್ಕೊಂಡು ಹೋಗಿರುತ್ತೆ ಸ್ಟಾರ್ಟಿಂಗ್ ಪಾಯಿಂಟ್ ಕಾಣಲ್ಲ, ಸ್ವಲ್ಪ ಕರ್ವ್ ಇದೆ ರೋಡ್ ಅಲ್ಲಿ, ಅವರಿಗೆ ಕಾಣೋದಿಲ್ಲ. ವಾಚ್ಮೆನ್ ಅವರು ಅವ್ರಿಗೆ ಒಳಗಡೆ ಗೇಟ್ ಒಳಗಡೆ ಯಾರು ಬರ್ತಾರೆ ಅನ್ನೋ ದೃಷ್ಟಿಯಲ್ಲಿಯೇ ಆ ವಾಚ್ಮೆನ್ ಟವರ್ ಮತ್ತೆ ವಾಚ್ಮೆನ್ ಕೆಲಸ ಅಲ್ಲಿ ನಿರ್ದಿಷ್ಟವಾಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ರೋಡ್ನಾಗೆ ಹೋಗಿರೋದು ಸ್ವಲ್ಪ ಅಷ್ಟೇನೆ, ಸ್ವಲ್ಪ ಅಲ್ಲಿ ಕ್ರಾಸ್ ಆಗುವಾಗ ಮಾತ್ರ ಗೇಟ್ ಅಲ್ಲಿ ಕ್ರಾಸ್ ಆಗುವಾಗ ಕಾಣುತ್ತೆ ಅಷ್ಟೇನೆ. ನಾವು ಅದನ್ನ ಬಗ್ಗೆ ಸಾಕಷ್ಟು ಅವ್ರ ಜನಾರ್ದನ್ಗೂ ಕ್ವಶನ್ ಮಾಡಿದ್ವಿ, ಇನ್ನೇ ಎಷ್ಟು ದೂರ ನೋಡಿದೆ, ಹೇಗೆ ನೋಡಿದೆ, ಏನು ಅಂತ.
ಹ್ಮ್
ಅಷ್ಟೇ ಕ್ರಾಸ್ ಆದ್ರೂ ವಿಶ್ ಮಾಡಿದ್ದು ಅಷ್ಟನ್ನೇ ನಾನು ನೋಡಿದ್ದು ಅಂತ ಹೇಳ್ತಾನೆ ಕೊನೆ ಬಾರಿ.
ಹ್ಮ್ ಈಗ ಆ ಸೌಜನ್ಯಾಳನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗುವಾಗ ಆಕೆ ಕಿರ್ಚಿದ್ದು ನಮ್ಗೆ ಕೇಳಿಸ್ತು, ನಾವದನ್ನ ಗಮನಿಸಿದ್ವಿ, ಅಲ್ಲಿ 4-5 ಜನ ಇದ್ರು ಅಂತ ಕೂಡ ಮಹಿಳೆ ಹೇಳಿದ್ದಾರೆ. ಸೆಕ್ಯೂರಿಟಿ ಗಾರ್ಡ್ ಇದ್ದ ಜಾಗಕ್ಕೂ ಹೀಗೊಂದು ವೇಳೆ 100 ಅಥವಾ 200 ಮೀಟರ್ ಅಂತರದಲ್ಲಿ ಹೀಗೆ ಕಿಡ್ನಾಪ್ ನಡೀತಿರ್ಬೇಕಾದ್ರೆ ಸೌಜನ್ಯ ಕೂಗಿದ್ರೆ 5-6 ಜನ ಬಂದು ಆಕೆಯನ್ನ ಕಿಡ್ನಾಪ್ ಮಾಡ್ಕೊಂಡು ಹೋದ್ರೆ ಸೆಕ್ಯೂರಿಟಿ ಗಮನಕ್ಕೋ ಅಥವಾ ರಸ್ತೆಯಲ್ಲಿ ಓಡಾಡೋ ಜನರ ಗಮನಕ್ಕೋ ಬರ್ದಲೇ ಇರೋ ಚಾನ್ಸಸ್ ಇದೆಯಾ ಸರ್?
ಸೆಕ್ಯೂರಿಟಿ ಗಾರ್ಡ್ ಗಮನಕ್ಕೆ ಬರ್ಲಿಕ್ಕೆ ಚಾನ್ಸಸ್ ತುಂಬಾ ಇದೆ ಅಮ್ಮ, ಇಲ್ಲ ಅಂತ ಹೇಳಿ ಸಾಧ್ಯನೇ ಇಲ್ಲ. ಸೆಕ್ಯೂರಿಟಿ ಗಾರ್ಡ್ ಗಮನಕ್ಕೆ ಬಂದೇ ಬರ್ತದೆ. ಬಟ್ ರೋಡ್ ನಲ್ಲಿ ಓಡಾಡ್ತಿದ್ದವ್ರು ಯಾರು ಅನ್ನೋದು ನಿರ್ದಿಷ್ಟವಾಗಿ ಗೊತ್ತಾದ್ರೆ ಅವರನ್ನು ಕ್ವಶನ್ ಮಾಡಿ ಕನ್ಫರ್ಮ್ ಮಾಡಬಹುದು. ಬಟ್ ಸೆಕ್ಯೂರಿಟಿ ಗಾರ್ಡ್ಗೆ ನೀವು ಹೇಳ್ದಂಗೆ chances are more to hear such undue voices.
So security guard ಗಮನಕ್ಕೆ ಬರದಲ್ಲೇ ಕೇವಲ ಈ ಮಹಿಳೆಯ ಕಿವಿಗೆ ಬಿತ್ತು ಅನ್ನೋದ್ರಲ್ಲಿ ಒಂದ್ ಸ್ವಲ್ಪ ಅನುಮಾನ ನಾವು ವ್ಯಕ್ತಪಡಿಸಬಹುದು.
ಸೆಕ್ಯೂರಿಟಿ ಗಾರ್ಡ್ ಏನ್ ಹೇಳ್ತಾನೆ ಅನ್ನೋದನ್ನ ಅಷ್ಟೇನೆ ಅವ್ನು ಹೇಳೋದು, ವಿಶ್ ಮಾಡಿ ಹೋದ್ರು ಅಷ್ಟೇನೆ ಅಂತ. ಬಟ್ ಆತರ ಅಂಡ್ಯೂ ವಾಯ್ಸ್ ಬಗ್ಗೆ ಎಲ್ಲೂ ಹೇಳಲ್ಲ ಅವನು.
ಓಕೆ ಸರ್, ಇವಾಗ ಮುಂದಿನ ಹಂತಕ್ಕೆ ಬರೋಣ. ನೀವು.